Dharmasthala ಪ್ರಕರಣ ದಿನಕ್ಕೊಂದು ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಇದೀಗ ದಾರಿ ತಪ್ಪಿಸ್ತಾ ಇದ್ದಾರೆ ಎನ್ನುವಂತಹ ಆರೋಪ ಹೋರಾಟಗಾರರಾದಂತಹ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ಕೇಳಿಬಂದಿದೆ. Dharmasthala ಪ್ರಕರಣ ದಾರಿ ತಪ್ಪಿಸುತ್ತಿರುವ ಆರೋಪ, ಹೋರಾಟಗಾರ, ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ವಿರುದ್ಧ ದೂರು. ಬೆಳ್ತಂಗಡಿ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ವೆಂಕಪ್ಪ ಎನ್ನುವವರು. ಸೌಜನ್ಯಳನ್ನ ಮಾವ ವಿಠಲ್ ಗೌಡನೇ ಹತ್ಯೆಗೈದಿದ್ದಾನೆ ಹೀಗಂತ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ ಸ್ನೇಹಮಯಿ ಕೃಷ್ಣ. ಹೀಗಾಗಿ ಬೆಳ್ತಂಗಡಿ ಠಾಣೆಯಲ್ಲಿ ದೂರು ದಾಖಲು ಮಾಡಲಾಗಿದೆ. ವೆಂಕಪ್ಪ ಎನ್ನುವರು ದೂರು ದಾಖಲು ಮಾಡಿದ್ದಾರೆ. ಇದರ ಮಧ್ಯೆ ಎಸ್ಐಟಿ ಮುಖ್ಯಸ್ಥ ಮೊಹಾಂತಿ ಕೂಡ ಸಭೆಯನ್ನ ನಡೆಸಿದ್ರು. ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ಪ್ರಣವ್ ಮೊಹಾಂತಿ ಮೀಟಿಂಗ್ ಕೂಡ ಮಾಡಿದ್ರು. ಇದುವರೆಗಿನ ತನಿಖೆಯ ಮಾಹಿತಿಯನ್ನ ಕೂಡ ಪಡೆಯಲಿದ್ದಾರೆ ಇವತ್ತು ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಾಂತಿ. ನೋಡಿ, Dharmasthala ಗ್ರಾಮದಲ್ಲಿ 2012ರಲ್ಲಿ ಕೊಲೆಯಾದಂತಹ ಸೌಜನ್ಯಳನ್ನ ಆಕೆಯ ಮಾವ ವಿಠಲ್ ಗೌಡ ಕೊಲೆ ಮಾಡಿದ್ದಾನೆ ಅಂತ ಆರೋಪ ಮಾಡಿದ್ರು ಸ್ನೇಹಮಯಿ ಕೃಷ್ಣ. ಆದರೆ ಈ ಆರೋಪಕ್ಕೆ ಸಾಕ್ಷಿಗಳು ಏನಿದೆ ಅದನ್ನ ಕೊಡಬೇಕಾಗತ್ತೆ. ಇದೇ ವಿಚಾರವಾಗಿ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ಬೆಳ್ತಂಗಡಿ ವೃತ್ತ ನಿರೀಕ್ಷಕರಿಗೆ ವೆಂಕಪ್ಪ ಕೋಟ್ಯಾನ್ ಎನ್ನುವರು ದೂರನ್ನ ಕೂಡ ನೀಡಿದ್ದಾರೆ. ವೆಂಕಪ್ಪ ಕೋಟ್ಯಾನ್ ನೀಡಿದಂತಹ ದೂರಿನಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಏನು ಅಂದ್ರೆ ವಿಠಲ್ ಗೌಡ ವಿರುದ್ಧ ಪೊಲೀಸರಿಗೆ ದೂರನ್ನ ನೀಡಿರುವುದಾಗಿ ತಿಳಿಸಿ ಬಳಿಕ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೂಡ ನೀಡಿದ್ರು. ನೋಡಿ, ಇದು ಸೌಜನ್ಯ ಕೊಲೆಗಾರರನ್ನ ಪತ್ತೆ ಹಚ್ಚಬೇಕು ಅಂತ ನಡೆಸ್ತಾ ಇರುವಂತಹ ಹೋರಾಟ. ಆದ್ರೆ ಈ ಒಂದು ಹೋರಾಟವನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ಇದು ದುರುದ್ದೇಶ ಆಗಿದೆ ಸ್ನೇಹಮಯಿ ಕೃಷ್ಣ ಅವರದ್ದು ಎನ್ನುವಂತಹ ಒಂದು ದೂರನ್ನ ಕೂಡ ನೀಡಿದ್ದಾರೆ. ಈ ದೂರಿನ ವಿಚಾರವಾಗಿ ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇದೆ.